ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ Srinivas Guruji ಯ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ನೋಡಿ, ಏಪ್ರಿಲ್ ತಿಂಗಳು ಬಂತು, ಹೊಸ ವರ್ಷದ ಆರಂಭದ ಜ್ಯೋತಿಷ್ಯ ಕಾರ್ಯಕ್ರಮ ಜೊತೆಯಲ್ಲಿ ನೋಡಿ, ಈಗ ಏಪ್ರಿಲ್ ತಿಂಗಳು ಬಂತಂದರೆ ಸಂವತ್ಸರ ಚೇಂಜ್ ಆಗುತ್ತೆ. ಶ್ರೀ ವಿಶ್ವವಸು ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷದ ದಿನಗಳಲ್ಲಿ ಬರುವಂತಹ ಏಪ್ರಿಲ್ ತಿಂಗಳ ಮಾಸ ಭವಿಷ್ಯ. ಏಪ್ರಿಲ್ ತಿಂಗಳು ಸುಮಾರು ಬದಲಾವಣೆಗಳನ್ನು ನಾವು ನೋಡಿದ್ದೇವೆ. ಏಪ್ರಿಲ್ ತಿಂಗಳಲ್ಲಿ ಬದಲಾವಣೆಗಳಾಗುವಂಥದ್ದು ಸುಮಾರು ಗ್ರಹ ಬದಲಾವಣೆಗಳಾಗುತ್ತೆ. ಏಪ್ರಿಲ್ 1ನೇ ತಾರೀಕಿಂದ ಶನಿ ಕೆಲವರಿಗೆ ಶುಭ ಸ್ಥಾನದಲ್ಲಿದ್ದು ಕೆಲವರಿಗೆ ಅಶುಭ ಸ್ಥಾನಕ್ಕೆ ಬರ್ತಾರೆ. ನಂತರ ಸುಮಾರು ಬುಧ, ರವಿ, ಶುಕ್ರ ಇವೆಲ್ಲ ಗ್ರಹಗಳ ಬದಲಾವಣೆಗಳು ಆಗಿ ಈಗ ಮೇಷರಾಶಿಯವರಿಗೆ ಬಂದಿರುವಂತಹ ವಾತಾವರಣ ಏನು ಅಂತಂದರೆ ನೀವು ತಿಳ್ಕೊಳ್ಬೇಕಾಗ್ತದೆ, ಅತ್ಯಂತ ಕ್ಲಿಷ್ಟಕರವಾದಂತಹ ವಾತಾವರಣ ಮೇಷರಾಶಿಯವರಿಗಿದೆ. ಯಾಕೆ ಅಂದರೆ ಮೇಷರಾಶಿಯ ನಡಿ ದ್ವಾದಶ ಸ್ಥಾನ ಅಂತ ಹೇಳ್ತೀವಿ. 12ನೇ ಮನೆಯಲ್ಲಿ 5 ಗ್ರಹಗಳ ಪ್ರವೇಶದಿಂದ ಕೂಡಿದೆ. ಯಾವುದ್ಯಾವುದು ಅಂತ ಅಂದರೆ ಮೊದಲು ರವಿ ಇರುತ್ತೆ, ರವಿ ಜೊತೆ ಬುಧ ಇರ್ತಾರೆ. ರವಿ ಬುಧ ಬಂದಾಗ ಬುಧ ಆದಿತ್ಯ ಯೋಗ ಅಂತ ಹೇಳ್ತಿರ್ತೀವಿ. ರವಿ ಬುಧ ಆದಿತ್ಯ ಯೋಗದಲ್ಲೇ ದ್ವಾದಶ ಸ್ಥಾನದಲ್ಲಿ ಕೆಟ್ಟ ಸ್ಥಾನಕ್ಕೆ ಬಂದು ಕುಳಿತಾಗ ಮೇಷರಾಶಿಯವರಿಗೆ ಭೂಮಿಯಲ್ಲಿ ಕಲಹಗಳಾಗುವಂಥದ್ದು, ವ್ಯವಹಾರದಲ್ಲಿ ಅಡೆತಡೆಗಳಾಗುವಂಥದ್ದು, ವ್ಯವಹಾರದಲ್ಲಿ ತುಂಬ ದುಶ್ಮನ್ಗಳಾಗುವಂಥದ್ದು, ಹಾಕಿದ ಹಣಕಾಸಿನೆಲ್ಲವೂ ಸಹ ನಷ್ಟಕ್ಕೆ ದೂಡುವಂತಹ ವಾತಾವರಣ ರವಿ ಮತ್ತು ಬುಧ ದ್ವಾದಶ ಸ್ಥಾನದಲ್ಲಿ ಬಂದಾಗ ಬರುತ್ತೆ. ಅದೇ ದ್ವಾದಶ ಸ್ಥಾನದಲ್ಲಿ ಮತ್ತೊಂದು ಗ್ರಹ ಇರುತ್ತೆ, ಶುಕ್ರ ಗ್ರಹ ಇರುತ್ತೆ. ಶುಕ್ರಗ್ರಹ ಇದ್ದಾಗ ಹಣಕಾಸಿನ ಅತಿಯಾದಂತಹ ಮೋಸದ ವಾತಾವರಣ, ಹಣಕಾಸನ್ನು ಕಳ್ಕೊಳ್ಳುವಂಥದ್ದು, ಹಣಕ್ಕೆ ವ್ಯವಹಾರಕ್ಕೆ ಸಂಬಂಧಪಟ್ಟಂಥ ವಾತಾವರಣದಲ್ಲಿ ಬಹಳ ಅದಲು ಬದಲುಗಳಾಗುವಂಥದ್ದು, ಬಹಳ ವಾತಾವರಣದಲ್ಲಿ ಬಹಳವಾದಂತಹ ಕಷ್ಟಕರವಾದಂಥ ವಾತಾವರಣಗಳು ಸೃಷ್ಟಿಯಾಗುವಂಥದ್ದಿರುತ್ತೆ ಮೇಷರಾಶಿಯವರು ಒಂದು ಶುಕ್ರನ ದ್ವಾದಶ ಸ್ಥಾನದಿಂದ. ಅಲ್ಲಿ ಮತ್ತೊಂದು ಗ್ರಹ ಇರುತ್ತೆ, ಶನಿ ಗ್ರಹ ಇರುತ್ತೆ. ದ್ವಾದಶ ಸ್ಥಾನದಲ್ಲಿ ಶನಿ ಬಂದಾಗ 7.5 ಆರಂಭವಾಗುತ್ತೆ. 7.5 ಆರಂಭದಲ್ಲಿ ನಿಮಗೆ ಬರುವಂಥದ್ದು ಅತಿಯಾದಂತಹ ಸೋಂಬೇರಿತನ ಬರುತ್ತೆ, ಮಾಡುವ ಯಾವುದೇ ಕೆಲಸದಲ್ಲೂ ಆಸಕ್ತಿ ಇಲ್ಲದಂಥ ವಾತಾವರಣ ಸೃಷ್ಟಿಯಾಗುತ್ತೆ, ಅತಿಯಾದಂಥ ಕೋಪದ ವಾತಾವರಣ, ಕುಟುಂಬದಲ್ಲಿ ಸಣ್ಣ ಸಣ್ಣ ವಿಚಾರಗಳಿಗೂ ಕಲಹ, ತೊಂದರೆ ತಾಪತ್ರಗಳು ಸೃಷ್ಟಿಯಾಗುವಂಥದ್ದು. ಟೋಟಲ್ ಹೇಳಬೇಕು ಅಂತ ಅಂದರೆ ಕುಟುಂಬದಲ್ಲಿ ಅಹಿತಕರವಾದಂತಹ ವಾತಾವರಣಗಳನ್ನು ಸೃಷ್ಟಿ ಮಾಡುತ್ತೆ. ಅದೇ ದ್ವಾದಶ ಸ್ಥಾನದಲ್ಲಿ ರಾಹುಗ್ರಹ ಇದೆ. ರಾಹುಗ್ರಹ ದ್ವಾದಶ ಸ್ಥಾನ ಅವನಿಗೆ ಶುಭ ಸ್ಥಾನ ಆಗತ್ತೆ. ಅದರಿಂದ ಏನಾಗತ್ತೆ ಅಂತ ಹೇಳೋದಾದರೆ, ಇಷ್ಟೆಲ್ಲವೂ ಇದ್ದಾಗ ಯಾವುದೋ ಒಬ್ಬ ನಮಗೆ ಆಪ್ತನಾಗಿರುವಂಥದ್ದು, ಅತ್ಯಂತ ಬೇಕಾಗಿರುವಂಥ ವ್ಯಕ್ತಿಯಿಂದ ನಮಗೆ ನಮ್ಮ ಸಮಸ್ಯೆಗಳು ತುಂಬ ಇದ್ದಾಗ ಅವರಿಂದ ಸ್ವಲ್ಪ ಸಹಕಾರ ಸಹಯೋಗ ಸಿಗುವಂಥ ವಾತಾವರಣ, ನಮ್ಮ ಕಷ್ಟಕ್ಕೆ ಸ್ವಲ್ಪ ನೆರವಾಗುವಂತಹ ವಾತಾವರಣ ರಾಹುವಿಂದ ನಮಗೆ ಅನುಕೂಲವಾಗುತ್ತೆ. ಇಷ್ಟು ಕಷ್ಟಗಳಿಂದ ಕೂಡಿರುವಂತಹ ಮೇಷರಾಶಿ ಆದಷ್ಟು ಸಹ ದ್ವಾದಶ ಸ್ಥಾನದಲ್ಲಿರುವಂತಹ 5 ಗ್ರಹಗಳಲ್ಲಿ 4 ಗ್ರಹಗಳು ಸಹ ಸಂಕಷ್ಟವನ್ನುಂಟು ಮಾಡುವಂತಹ ವಾತಾವರಣಗಳಿಂದ ಕೂಡಿರುವಂತಹ ಮೇಷರಾಶಿ ದ್ವಾದಶ ಸ್ಥಾನಕ್ಕೆ ರವಿ ಬಂದಾಗ ಬಹಳವಾದಂತಹ ಸಮಸ್ಯೆಗಳಿಂದ, ಗೊಂದಲಗಳಿಂದ, ಬೇಸರಗಳಿಂದ, ತುಂಬ ನಷ್ಟ ಕಷ್ಟಗಳಿಂದ ಕೂಡಿರುವಂತಹ ವಾತಾವರಣ ಮೇಷರಾಶಿಗೆ ಆರಂಭವಾಗುತ್ತೆ. ಇದು ಆರಂಭದ ಮಾಸಗಳಿಂದ, ಈಗ ಏಪ್ರಿಲ್ ತಿಂಗಳು ಆರಂಭವಾದರೆ ಸುಮಾರು ಶನಿಯ ದೋಷಗಳು ಇನ್ನು 2.5 ವರ್ಷಗಳ ಕಾಲದವರೆಗೂ ಸಹ ಬದಲಾವಣೆಗಳಾಗೋದಿಲ್ಲ. ಆದರೆ ಕೆಲವು ಗ್ರಹಗತಿಗಳ ಬದಲಾವಣೆಗಳಾಗುತ್ತೆ. ನಾನು ಹೇಳಿದಾಗಲೇ ರವಿ ಮತ್ತು ಬುಧನ ಬದಲಾವಣೆಗಳಾಗುತ್ತೆ, ಅದರಿಂದ ಸ್ವಲ್ಪ ಬೆನಿಫಿಟ್ ಸಿಗುತ್ತೆ. ಶುಕ್ರ ಗ್ರಹ ಬದಲಾವಣೆಗಳಿಂದ ಸ್ವಲ್ಪ ಕಷ್ಟಗಳಿಂದ ದೂರ ಆಗುವಂಥ ವಾತಾವರಣ ಇರುತ್ತೆ. ಆದರೆ ದ್ವಾದಶ ಸ್ಥಾನದಲ್ಲಿರುವಂಥ ಶನಿಯ ಒಂದು ಅವನ ಪ್ರಭಾವ ಹೇಗಿರುತ್ತೆ ಅಂತ ಅಂದರೆ, ಶನಿ ದ್ವಾದಶಕ್ಕೆ ಬಂದಾಗ ಅತಿಯಾದಂಥ ಕೋಪದ ವಾತಾವರಣ, ಮಾಡುವಂಥ ಕೆಲಸದಲ್ಲಿ ತುಂಬ ಅಡೆತಡೆಗಳು, ಸಮಸ್ಯೆಗಳು, ತೊಂದರೆಗಳು, ತಾಪತ್ರಗಳು, ನಷ್ಟಗಳು, ಕಷ್ಟಗಳಿಂದ ಕೂಡಿರುವಂಥ ವಾತಾವರಣ, ಯಾವುದಕ್ಕೂ ಆಸಕ್ತಿ ಇಲ್ಲದೆ ಅತಿಯಾದಂಥ ಸೋಂಬೇರಿತನ, ತುಂಬ ನಿದ್ರೆಗೆ ಆವರಿಸುವಂತಹ ವಾತಾವರಣಗಳಂತೂ ಮೇಷರಾಶಿಗೆ ಆರಂಭವಾಗುತ್ತೆ. ಮುಂಚಿತವಾಗಿ ಜಾಗೃತವನ್ನು ವಹಿಸಬೇಕಾಗ್ತದೆ. ಪ್ರತಿ ಶನಿವಾರ ಶನಿವಾರ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಎಳ್ಬತ್ತಿ ಹಚ್ಚುವಂಥದ್ದನ್ನು ಮಾಡಿ, ಹನುಮಂತನ ದೇವಸ್ಥಾನಕ್ಕೆ ಹೋಗಿ ತುಳಸಿ ಅರ್ಚನೆಯನ್ನು ಮಾಡಿಸೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಯಾವಾಗಲೂ ಹನುಮಾನ್ ಚಾಲೀಸನ್ನು ಅಭ್ಯಾಸವನ್ನು ಮಾಡ್ಕೊಳ್ಳಿ. ಇದನ್ನು ಮಾಡೋದ್ರಿಂದ ನಮಗೆ ಶನಿಯ ದೋಷ ಕಡಿಮೆ ಆಗುತ್ತೆ. ಮೊಂಡುತನವನ್ನು ಬಿಟ್ಟು, ಕೋಪದ ವಾತಾವರಣಗಳನ್ನು ಬಿಟ್ಟು, ಆಗಿದ್ದಾಗಲಿ ನೋಡೋಣ ಬಿಡು ಅನ್ನುವಂತಹ ಹಠಮಾರಿ ಸ್ವಭಾವವನ್ನು ಬಿಟ್ಟು ಸ್ವಲ್ಪ ಶನಿಯ ಔಪಾಸನೆಗಳನ್ನು ಮಾಡೋದ್ರಿಂದ ನಮಗಾಗುವಂತಹ ಅತಿಯಾದಂತಹ ಸಮಸ್ಯೆಗಳಿಂದ ಸ್ವಲ್ಪ ಮಟ್ಟಿಗಾದರೂ ನಾವು ವಿಮುಕ್ತರಾಗ್ತೀವಿ ಅಂತ ಈ ಸಂದರ್ಭದಲ್ಲಿ ಮೇಷರಾಶಿಗೆ ಹೇಳ್ಬೋದು.